Jyothi's Kitchenಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಾನಿವತ್ತು ಕಾಜು ಬರ್ಫಿನ ಮಾಡ್ತಾಯಿದ್ದೀನಿ. ಮೃದುವಾದಂಥ ಕಾಜು ಬರ್ಫಿನ ಹೇಗೆ ಮಾಡ್ಕೊಳ್ಳೋದು ನೋಡ್ಕೊಳ್ಳೋಣ. ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ಗಳನ್ನ ನೋಡ್ಕೊಳ್ಳೋಣ. 2 ಬೌಲ್ ಗೋಡಂಬಿನ ತೊಗೊಂಡಿದ್ದೀನಿ ನಾನು. ಅದೇ ಅಳತೆಯಲ್ಲಿ ಒಂದು ಭಾಗ ಅಂದರೆ 1 ಬೌಲ್ ಸಕ್ಕರೆ ತೊಗೊಂಡಿದ್ದೀನಿ. ಸ್ವಲ್ಪ ಏಲಕ್ಕಿ. ಮೊದಲಿಗೆ ಮಿಕ್ಸಿಗೆ ನಾವು ಗೋಡಂಬಿನ ಹಾಕ್ಕೊಂಡು ನುಣ್ಣಗೆ ಪೌಡ್ರ್ ಮಾಡ್ಕೊಳ್ಳೋಣ. 1/4 ಚಮಚದಷ್ಟು ಏಲಕ್ಕಿನ ಜೊತೆಗೆ ಹಾಕ್ಕೊಂಡು ನಾವು ಪೌಡ್ರ್ ಮಾಡ್ಕೊಳ್ಳೋಣ. ಈಗ ಗೋಡಂಬಿ ನುಣ್ಣಗೆ ಪೌಡ್ರಾಗಿದೆ. 1-2 ಸ್ಪೂನಷ್ಟು ತುಪ್ಪ ತಗೊಂಡಿದ್ದೀನಿ ನಾನು. ನೋಡಿ, ನುಣ್ಣಗೆ ಪೌಡ್ರಾಗಿದೆ ಗೋಡಂಬಿ. ಸ್ಟವ್ ಆನ್ ಮಾಡಿ ಪ್ಯಾನ್ ಇಟ್ಕೊಳ್ಳೋಣ. ಶುಗರ್ ಹಾಕ್ಕೊಳ್ಳೋಣ. ಆ ಕಪ್ಪಲ್ಲೇ ಅರ್ಧ ಕಪ್ಪಷ್ಟು ನೀರು ಹಾಕ್ಕೊಳ್ಳೋಣ. ನೀರು ಹಾಕ್ಕೊಂಡು ನಾವು ಅದನ್ನು ಸಕ್ಕರೆ ಎಲ್ಲ ಕರಗಿಸ್ಕೋಬೇಕು. ಸಕ್ಕರೆ ಎಲ್ಲ ಕರಗಿದ ನಂತರ ಅದು ಪಾಕ ಬರೋವರೆಗೂ ನಾವು ಅದನ್ನು ತಿರುಗಿಸ್ಕೊತಾ ಇರಬೇಕು. ಪಾಕ ಎಳೆ ಪಾಕ ಥರ ಬರಬೇಕು. ನೋಡಿ, ಈಗ ಇನ್ನೇನು ಪಾಕ ರೆಡಿ ಆಗ್ತಾಯಿದೆ. ನೋಡಿ, ಪಾಕ ಈಗ ಬಂದಿದೆ. ನಾವು ಕೈಗೆ ಹಾಕಿದ್ರೆ ಈ ಥರ ಅಂಟಬೇಕು ಪಾಕ. ಈ ಥರ ಪಾಕ ಮಾಡ್ಕೋಬೇಕು. ಈಗ ಪೌಡ್ರ್ ಮಾಡ್ಕೊಂಡಂಥ ಗೋಡಂಬಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ, ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗಂಟು ಒಂದು ಚೂರು ಇರಬಾರ್ದು, ಹಾಗೆ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋತಾ ಬರಬೇಕು. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಚೆನ್ನಾಗಿ ಮಿಕ್ಸ್ ಆದ ನಂತರ ಅದು ಹಿಟ್ಟನ್ನು ಕೈಯಲ್ಲಿ ಮುಟ್ಟಿದ್ರೆ ಅದು ಅಂಟಬಾರ್ದು ಕೈಗೆ, ಆ ಥರ ಈ ಥರ ಇರಬೇಕು. ನೋಡಿ, ಈ ಹದಕ್ಕೆ ಬಂದ ಮೇಲೆ ನಾವು ಆಫ್ ಮಾಡ್ಕೊಳ್ಳೋಣ. ನಂತರ ಬಟರ್ ಪೇಪರ್ ಅಥವಾ ಪ್ಲಾಸ್ಟಿಕ್ ಹಾಳೆ ಮೇಲೆ ತಣ್ಣಗಾದ ನಂತರ ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿದ್ದಿಸ್ಕೊಳ್ಳೋಣ. ನೋಡಿ, ಈ ಥರ ಚೆನ್ನಾಗಿ ಅದನ್ನು ಪ್ರೆಸ್ ಮಾಡ್ಕೋಬೇಕು. ಚೆನ್ನಾಗಿ ಪ್ರೆಸ್ ಮಾಡಿಕೊಂಡ್ರೆ ಶೈನಿಂಗ್ ಬರ್ತಾ ಇರುತ್ತೆ. ನೋಡಿ, ಆ ಥರ ಚೆನ್ನಾಗಿ ಅದನ್ನು ನಾವು ಪ್ರೆಸ್ ಮಾಡ್ತಾ ಬರಬೇಕು. ಈಗ ಚೆನ್ನಾಗಾಗಿದೆ. ಅದರ ಮೇಲೆ ಮತ್ತೊಂದು ಪ್ಲಾಸ್ಟಿಕ್ ಹಾಳೆನ ಹಾಕಿ ನಾನು ಈಗ ಅದನ್ನು ಲಟ್ಟಿಸ್ಕೊತಾ ಇದ್ದೀನಿ. ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ. ಅದರ ಮೇಲೆ ನೀಟಾಗಿ ಇದನ್ನು ನಾವು ಈಗ ಲಟ್ಟಿಸ್ಕೊಂಡಾಗಿದೆ. ಈಗ ಅದರ ಮೇಲೆ ಸ್ವೀಟ್ದು ಸಿಲ್ವರ್ ಪೇಪರ್ ಬರುತ್ತಲ್ಲ, ಅದನ್ನು ಹಾಕ್ಕೊಳ್ಳೋಣ. ಅದು ನಾನು ಆನ್ಲೈನಲ್ಲಿ ತರಿಸ್ಕೊಂಡಿದ್ದೀನಿ. ಸ್ವೀಟ್ ಅಂಗಡಿಲಿ ಸ್ವೀಟ್ ಮೇಲಿರುತ್ತೆ ನೋಡಿ, ಸ್ವೀಟ್ದು ಇದು ಸಿಲ್ವರ್ ಪೇಪರ್. ಇದನ್ನು ನಾನು ಮೇಲೆಲ್ಲ ಹಾಕ್ಕೊಳ್ತಾ ಇದ್ದೀನಿ.
ಒಂದೊಂದೇ ಒಂದೊಂದೇ ತೆಗೆದು ಈಗ ನಾವು ಅದನ್ನು ಹಾಕ್ಕೋಬೇಕು. ಹಾಕ್ಕೊಂಡಿದ್ದೀನಿ ಈಗ ನೋಡಿ. ಈಗ ನಾವು ಚಾಕಿನ ಸಹಾಯದಿಂದ ಅದನ್ನು ಸುತ್ತ ಟ್ರಿಮ್ ಮಾಡ್ಕೊಳ್ಳೋಣ. ಟ್ರಿಮ್ ಮಾಡಿಕೊಂಡು ಸುತ್ತ ಈಗ ಅದನ್ನು ಕ್ಲೀನಾಗಿ ಟ್ರಿಮ್ ಮಾಡ್ಕೊಳ್ಳೋಣ. ಟ್ರಿಮ್ ಆಗಿದೆ. ಈಗ ನಾವು ಕಾಜು ಬರ್ಫಿ ಆಕಾರಕ್ಕೆ ಅದನ್ನು ಕಟ್ ಮಾಡ್ಕೊಳ್ಳೋಣ. ಲೈನ್ ಲೈನ್ ಕಟ್ ಮಾಡಿಕೊಂಡು ಮತ್ತೆ ಅದರ ಆಕಾರಕ್ಕೆ ಸೈಡ್ ಸೈಡ್ಗೆ ಕಟ್ ಮಾಡ್ಕೊಳ್ಳೋಣ. ನೋಡಿ, ಕಾಜು ಬರ್ಫಿ ಆಕಾರಕ್ಕೆ ಈಗ ನಾನು ಅದನ್ನೆಲ್ಲ ಕಟ್ ಮಾಡಿಟ್ಕೊಂಡಿದ್ದೀನಿ. ನೋಡಿ, ಈಗ ಒಂದೊಂದೇ ಪೀಸ್ಗಳು ತೆಗೆದಿಟ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಕಾಜು ಬರ್ಫಿ. ಒಂದೊಂದೇ ಬಿಡಿಸಿ ನಾವೀಗ ಕಾಜು ಬರ್ಫಿನೆಲ್ಲ ಎತ್ತಿಟ್ಕೊಳ್ಳೋಣ. ತುಂಬ ಸಾಫ್ಟಾಗಿ ಮನೆಯಲ್ಲೇ ನಾವು ಇದನ್ನು ಕಾಜು ಬರ್ಫಿನ ಮಾಡ್ಕೊಳ್ಬೋದು ಈಸಿಯಾಗಿ. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ. ಇದನ್ನು ನಾವು ತುಂಬ ಕಡಿಮೆ ಸಮಯದಲ್ಲೇ ಮಾಡ್ಕೋಬೋದು. ತುಂಬ ಸಾಫ್ಟಾಗಿ ಮನೆಯಲ್ಲೇ ನಾವು ಕಾಜು ಬರ್ಫಿನ ರೆಡಿ ಮಾಡ್ಕೊಂಡಿದ್ದೀನಿ ಈಗ ನಾನು. ಈಗ ಒಂದೊಂದೇ ತಟ್ಟೆಯಲ್ಲಿ ಜೋಡಿಸ್ಕೊತಾ ಇದ್ದೀನಿ ನಾನು ಪ್ಲೇಟಲ್ಲಿ. ಮೃದುವಾದಂಥ ಕಾಜು ಬರ್ಫಿ ರೆಡಿಯಾಗಿದೆ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗೋಣ. ತುಂಬ ಈಸಿಯಾದಂಥ ಮೆಥಡ್ಲಿ ನಾನು ಸ್ವೀಟ್ಗಳು ಮಾಡ್ಕೊಳ್ಳೋದನ್ನ ಹೇಳ್ಕೊಡ್ತೀನಿ ನಾನು. ನೋಡಿ, ಎಷ್ಟು ಚೆನ್ನಾಗಾಗಿದೆ ಇದು ಸ್ವೀಟು. ನನ್ನ ವಿಡಿಯೋ ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.